Rameshwaram cafe ಹೆಸರಲ್ಲಿ ರಾಮನಿದ್ದಾನೆ, ರಾಮನ ಹೆಸರು ಇರುವುದಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡಿದ್ರ ನೋಡಿ ಯಾವ್ಯಾವ ರೀತಿ ಹೇಳಿಕೆಗಳು ಬರ್ತಾ ಇದೆ. ರಾಮೇಶ್ವರಂನಲ್ಲಿ ರಾಮನಿದ್ದಾನೆ, ರಾಮನ ಹೆಸರಿದೆ, ಅದಕ್ಕೋಸ್ಕರ ಅದನ್ನು ಟಾರ್ಗೆಟ್ ಮಾಡಿದ್ರ ಅನ್ನೋದು ಈಗ ಕೆಲವರು ಈ ರೀತಿಯಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ರಾಮನ ಹೆಸರಲ್ಲಿ ಇರುವಂತಹ ಹೋಟ್ಲೋ ಮಳಿಗೆನೋ ಅದನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ ಮಾಜಿ ಶಾಸಕ ಅರವಿಂದ್ ಲಿಂಬಾವಳಿ. ಸಿದ್ದರಾಮಯ್ಯನವರೇ, ನಿಮ್ಮ ಹೆಸರಲ್ಲೂ ಕೂಡ ರಾಮ ಇದ್ದಾನೆ, ನಿಮ್ಮ ಹೆಸರಲ್ಲಿ ರಾಮ ಇದ್ದಾನೆ, ನಿಮ್ಮ ಮೇಲೆ ಅಟ್ಯಾಕ್ ಆಗೋವರೆಗೂ ಕಾಯಬೇಡಿ, ನಿಮ್ಮ ಮೇಲೂ ಕೂಡ ಅಟ್ಯಾಕ್ ಆದ್ರೂ ಆಗ್ಬೋದು. ನೋಡಿ ವ್ಯಂಗ್ಯ ಮಾಡಿದ್ದಾರೆ. ಆಮೇಲೆ ಈಗ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಯಾಕಾಯ್ತು, ಅವರ ವ್ಯಾಖ್ಯಾನ ಅಂತಂದ್ರೆ, ಅವರ ಅನುಮಾನ ಅಂತಂದ್ರೆ, ರಾಮನ ಹೆಸರು ಎಲ್ಲೆಲ್ಲಿ ಇದೆಯೋ ಅಂದ್ರೆ ರಾಮೇಶ್ವರಂನಲ್ಲಿ ರಾಮನ ಹೆಸರಿರೋದಕ್ಕೆ ಈ ಬ್ಲಾಸ್ಟ್ ಮಾಡಿದ್ದಾರೆ ಅನ್ನುವಂಥ ಅರ್ಥ.
ಬರೀ ರಾಮೇಶ್ವರ ಅಂತ ಹೆಸರಿಟ್ಟಿರುವಂತ ಹೋಟೆಲ್ ಮೇಲೆ ಅಟ್ಯಾಕ್ ಆಗಿದೆ. ಸಿದ್ದರಾಮಯ್ಯನವರೇ, ಶಿವಕುಮಾರ್ ಅವರೇ, ಪರಮೇಶ್ವರ್ ಅವರೇ, ನಿಮ್ಮ ಹೆಸರಲ್ಲಿಯೂ ಈ ಹೆಸರೇ ಇದೆ. ನಿಮ್ಮ ಹೆಸರಲ್ಲಿ ರಾಮ ಇದ್ದಾನೆ, ನಿಮ್ಮ ಹೆಸರಲ್ಲಿ ಶಿವ ಇದ್ದಾನೆ, ನಿಮ್ಮ ಹೆಸರಿನಲ್ಲಿ ಪರಮೇಶ್ವರ ಇದ್ದಾನೆ. ನಿಮ್ಮ ಮೇಲೆ ಅಟ್ಯಾಕ್ ಆಗೋವರೆಗೂ ದಯವಿಟ್ಟು ಇದನ್ನ ನಿಗ್ಲೆಕ್ಟ್ ಮಾಡಬೇಡಿ, ನಿರ್ಲಕ್ಷ್ಯ ಮಾಡಬೇಡಿ. ನಿರ್ದಾಕ್ಷಿಣ್ಯವಾದಂಥ ಕ್ರಮ ಬೇಕು. ಇದರಲ್ಲಿ ರಾಜಕೀಯವನ್ನ ಮಾಡಬೇಡಿ. ಬರೀ ರಾಮೇಶ್ವರ ಅಂತ ಹೆಸರಿಟ್ಟಿರುವಂತ ಹೋಟೆಲ್ ಮೇಲೆ ಅಟ್ಯಾಕ್ ಆಗಿದೆ. ಸಿದ್ದರಾಮಯ್ಯನವರೇ, ಶಿವಕುಮಾರ್ ಅವರೇ, ಪರಮೇಶ್ವರ್ ಅವರೇ, ನಿಮ್ಮ ಹೆಸರಲ್ಲಿಯೂ ಈ ಹೆಸರೇ ಇದೆ. ನಿಮ್ಮ ಹೆಸರಲ್ಲಿ ರಾಮ ಇದ್ದಾನೆ, ನಿಮ್ಮ ಹೆಸರಲ್ಲಿ ಶಿವ ಇದ್ದಾನೆ, ನಿಮ್ಮ ಹೆಸರಿನಲ್ಲಿ ಪರಮೇಶ್ವರ ಇದ್ದಾನೆ. ನಿಮ್ಮ ಮೇಲೆ ಅಟ್ಯಾಕ್ ಆಗೋವರೆಗೂ ದಯವಿಟ್ಟು ಬರೀ ರಾಮೇಶ್ವರ ಅಂತ ಹೆಸರಿಟ್ಟಿರುವಂತ ಹೋಟೆಲ್ ಮೇಲೆ ಅಟ್ಯಾಕ್ ಆಗಿದೆ. ಸಿದ್ದರಾಮಯ್ಯನವರೇ, ಶಿವಕುಮಾರ್ ಅವರೇ.